ಶ್ರೀ ಗುರು ಬಸವಲಿಂಗಾಯ ನಮಃ. ಒಂದೆರಡು ದಿನಗಳ ಹಿಂದೆ ಉಡುಪಿಯ ಪರ್ಯಾಯ ಮಠದ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಗಳು ಒಂದು ಹೇಳಿಕೆಯನ್ನು ನೀಡಿದರು. ಈ ಸ್ವಾಮೀಜಿಗಳು ಮುಲ್ಲ, ಪಾದ್ರಿ, ಪೂಜಾರಿಗಳು ನೀಡುವಂತಹ ಹೇಳಿಕೆಯನ್ನು ನೋಡಿ ಬಹಳಷ್ಟು ಸಲ ನನ್ನಷ್ಟಕ್ಕೆ ನಾನು ನಕ್ಕು ಬಿಟ್ಟಿದ್ದೇನೆ. ಬಹುಶಃ ಇದನ್ನು ಕೂಡ ನಾವು ನಕ್ಕು ಸುಮ್ಮನೆ ಇರಬಹುದು. ಆದರೆ ಈ ಮಠಾಧೀಶರು ತುಂಬ ಪವರ್ಫುಲ್. ಇವರು ಮನಸ್ಸು ಮಾಡಿದರೆ ಇಡೀ ವ್ಯವಸ್ಥೆ ಇವರ ಕಾಲ ಕೆಳಗೆ ಬಂದು ಬಿಡುತ್ತದೆ. ನಮ್ಮ ರಾಷ್ಟ್ರದಲ್ಲಿರ್ತಕ್ಕಂಥ ಪ್ರಧಾನಮಂತ್ರಿಗಳಾಗಿರ್ಬೋದು, ರಾಜ್ಯಪಾಲರಾಗಿರ್ಬೋದು, ರಾಷ್ಟ್ರಪತಿಗಳಾಗಿರ್ಬೋದು, ಈ ಇನ್ನಾವೇ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ಬೋದು, ಅವರೆಲ್ಲ ಇವರ ಹೆಚ್ಚು ಕಡಿಮೆ ಇವರ ಪಾದತಲದಲ್ಲಿ ಮಂಡಿಯೂರಿ ನಮಿಸ್ತಿರುತ್ತಾರೆ. ಆ ಕಾರಣಕ್ಕಾಗಿ ಕೆಲವು ಮಾತುಗಳನ್ನು ನಾನಿಲ್ಲಿ ಆಡಲೇಬೇಕಾಗಿದೆ. ಸಂಸ್ಕೃತ ಭಾಷೆ ಕಲಿತ್ರೆ ಮಾತ್ರ ಸ್ವರ್ಗಕ್ಕೆ ದಾರಿ, ಇಲ್ಲದೇ ಇದ್ದವರಿಗೆ ಆ ಸ್ವರ್ಗ ಸಿಗೋದಿಲ್ಲ ಅಂತ ಅವರು ಖಚಿತವಾಗಿ ಹೇಳಿಬಿಟ್ಟಿದ್ದಾರೆ. ಬಹುಶಃ ಇವರು ಆ ಸ್ವರ್ಗಕ್ಕೆ ಯಾವತ್ತು ಹೋಗಿ ಬಂದರೋ ಅಥವಾ ಆ ಸ್ವರ್ಗದಲ್ಲಿ ಇಂತಿಂಥ ರೂಲ್ಸ್ ಇವೆ ಅಂತ ಇವ್ರಿಗೆ ಯಾರು ಹೇಳಿದ್ರು ನನಗಂತೂ ಗೊತ್ತಿಲ್ಲ. ಮತ್ತೊಂದು ಸಂಗತಿ ಅಂದರೆ, ಸಂಸ್ಕೃತ ಭಾಷೆ ಕಲಿಯುವಂತಹ ಆಸಕ್ತಿ ಇರತಕ್ಕಂಥ ಜನಗಳು ತುಂಬ ಅಪರೂಪ ಈಗ. ಅದನ್ನು ಹೆಚ್ಚು ಕಡಿಮೆ ಕಲಿತವಂದರೆ ಈ ದೇಶದ ಬ್ರಾಹ್ಮಣರು. ಅವರು ಇಡೀ ದೇಶದಲ್ಲಿ ಒಂದು ಮೂರು ಪರ್ಸೆಂಟ್ ಅಷ್ಟೇ ಇದ್ದಾರೆ. ಮೂರು ಪರ್ಸೆಂಟ್ ಇರ್ತಕ್ಕಂಥ ಬ್ರಾಹ್ಮಣರ ಎಲ್ಲ ಬ್ರಾಹ್ಮಣರು ಕೂಡ ಸಂಸ್ಕೃತ ಭಾಷೆ ಬರೋದಿಲ್ಲ. ವಸ್ತುಸ್ಥಿತಿ ಹೀಗಿರುವಾಗ ಈ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಗಳು ಯಾರನ್ನ ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾರೋ ನನಗಂತೂ ಅರ್ಥ ಆಗೋದಿಲ್ಲ. ಬಹುಶಃ ಇದು ಯಾರಿಗೂ ಕೂಡ ಅರ್ಥ ಆಗದೇ ಇರುವ ಮಾತಂತ ನಾನು ಭಾವಿಸಿದ್ದೇನೆ. ಒಂದು ಕಡೆ ಶರಣರು ದೇವಲೋಕ ಮರ್ತ್ಯಲೋಕ ಬೇರಿಲ್ಲ ಕಾಣಿಬೋ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ ಅಂತ ಹೇಳಿದರು. ಇಲ್ಲಿ ಆಚಾರದಿಂದ, ಪ್ರೀತಿಯಿಂದ, ವಿಶ್ವಾಸದಿಂದ, ಸೌಹೃದತೆಯಿಂದ ಇರ್ತೀವೋ ಅದು ಸ್ವರ್ಗ ಆಗ್ತದೆ. ಎಲ್ಲಿ ಇದಕ್ಕೆ ವಿರುದ್ಧವಾದಂಥ ಕ್ರಿಯೆಗಳಲ್ಲಿ ನಾವು ತೊಡಗ್ತೀವೋ ಅದು ನರಕ ಆಗ್ತದೆ ಅಂತ ಹೇಳಿದ್ದಾರೆ. ಇದು ನನಗೆ ತುಂಬ ಹತ್ತಿರ ಮತ್ತು ವಾಸ್ತವದ ಮಾತಾಗ್ತದೆ. ನಾನು ಅನೇಕ ಸಲ ವಿಮಾನದಲ್ಲಿ ಪ್ರಯಾಣಿಸುವಾಗ ಕುತೂಹಲಕ್ಕಾಗಿ, ನಾನೇನು ಅದು ಖಚಿತವಾಗಿ ಅಂತಲ್ಲ, ಕುತೂಹಲಕ್ಕಾಗಿ ಆ ಮೋಡಗಳ ಮೇಲೆ ವಿಮಾನ ಹೋಗ್ತದಲ್ಲ, ಆಗ ಗಮನಿಸಿದೆ. ಆ ಮೋಡಗಳ ಮೇಲೆ ಎಲ್ಲಾದರೂ ಶಿವ, ಪಾರ್ವತಿ, ಪರಮಾತ್ಮ, ಗಣಪತಿ, ಷಣ್ಮುಖ ಇತ್ಯಾದಿ ಬ್ರಹ್ಮ, ವಿಷ್ಣು, ರುದ್ರ ಏನೇ ಇದಲ್ಲ, ಅವರು ಎಲ್ಲಾದರೂ ಕಾಣ್ತಾರಂತ ಎಣಿಕೆ ನೋಡಿದೆ, ಕಾಣೋದಿಲ್ಲ. ಬಹುಶಃ ಈ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಗಳಿಗೆ ಅವರು ಹೇಳಬೇಕು ನಮ್ಮೆಲ್ಲರಿಗೆ, ಈ ಸ್ವರ್ಗ ಅನ್ನೋದು ಮೇಲ್ಗಡೆ ಇದೆಯೋ ಅಥವಾ ಕೆಳಗಡೆ ಇದೆಯೋ, ಇದ್ರೆ ಅವು ಇಲ್ಲಿಂದ ಎಷ್ಟು ಕಿಲೋಮೀಟರ್ ಅಂತರದಲ್ಲಿದೆ, ಅಲ್ಲಿಗೆ ಹೋಗಬೇಕಾದ್ರೆ ಯಾವ ವಾಹನದ ಮೂಲಕ ಹೋಗಬೇಕು, ಅಲ್ಲಿ ಏನೇನೋ ಕಟ್ಟುಪಾಡುಗಳಿವೆ ಅಥವಾ ಅಲ್ಲಿ ಇರುವಂಥ ಸವಲತ್ತುಗಳೇನಿವೆ ಅಂತ ನಮಗೆ ತಿಳಿಸಿಬಿಟ್ರೆ ಸಂಸ್ಕೃತ ಭಾಷೆ ಕಲೀಲಿಕ್ಕೆ ನಮಗೆಲ್ಲರಿಗೂ ಒಂದು ಶಕ್ತಿ ಬಂದಂತಾಗ್ತದೆ, ಒಂದು ಉತ್ತೇಜನವನ್ನು ಅವರು ನೀಡಿದಂತಾಗ್ತದೆ. ಅಕಳ ಸಕಳ ಮಾತಾಡೋದು ಜನರಿಗೆ ಭ್ರಮೆ ನೀಡಿಸೋದು, ಭ್ರಮೆಯ ಗುಂಗಿನಲ್ಲೇ ಅದನ್ನು ಎನ್ಕ್ಯಾಶ್ ಮಾಡಿಕೊಂಡು ತಮ್ಮ ಆಟ ನಡೆಸ್ತಕ್ಕಂಥ ಈ ಇದು ಇದಿದೆಲ್ಲ, ಇದು ಧರ್ಮದ ಮಾತಾಗಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ವಾಸ್ತವದ ಮಾತುಗಳನ್ನು ಸ್ವಾಮೀಜಿಗಳು ಆಡಬೇಕೇ ಹೊರತಾಗಿ ಅವಾಸ್ತವದ ಮಾತುಗಳನ್ನಲ್ಲ. ಬಹಳಷ್ಟು ಜನ ಜಾಣರು, ಪ್ರಜ್ಞಾವಂತರು, ವಿಚಾರವಂತರು, ವಿವೇಕವಂತರು, ಹೃದಯವಂತರು ಈಗಾಗಲೇ ನಮ್ಮ ಭೂಮಿಯ ನಡುವೆ ಸತ್ತು ಹೋಗಿದ್ದಾರೆ. ಸತ್ತು ಹೋದವರು ಸ್ವರ್ಗ ಸೇರಿದ್ರು ನರಕಕ್ಕೆ ಹೋದರೋ ಗೊತ್ತಿಲ್ಲ. ಆದರೆ ಕೆಲವರಾದರೂ ಸ್ವರ್ಗಕ್ಕೆ ಹೋಗಿರುವ ಸಾಧ್ಯತೆ ಇದೆ. ಒಬ್ಬರು ಕೂಡ ವಾಪಸ್ ಬಂದು ಸ್ವರ್ಗದಲ್ಲಿ ಹೀಗಿದೆ ಅಂತ ಹೇಳಿಲ್ಲ. ಮತ್ತೊಂದು ಮಾತು ಸುಗುಣೇಂದ್ರ ತೀರ್ಥ ಸ್ವಾಮೀಜಿಗಳಿಗೆ ನಾನು ಕೇಳಿದಂತೆ ಸ್ವರ್ಗದಲ್ಲಿ ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆ ಇತ್ಯಾದಿ ಇತ್ಯಾದಿ ಜನಗಳು ಇದ್ದಾರೆ ಅಂತ ಕೇಳಿದೆ. ಹಾಗಾದರೆ ನಾವು ಸ್ವರ್ಗಕ್ಕೆ ಹೋದ್ಮೇಲೆ ಅವರನ್ನು ಅನುಭೋಗಿಸಬೇಕಾ? ಅವರನ್ನು ಅನುಭೋಗಿಸುವ ಸಲುವಾಗಿ ನಾವು ಸ್ವರ್ಗಕ್ಕೆ ಹೋಗ್ಬೇಕಾ? ಈ ಪ್ರಶ್ನೆ ನನಗೆ ಧಿಮ್ ಅಂತ ಒಂದೇ ಸಮನೆ ಕಾಡ್ತಾನೆ ಇದೆ. ಈ ಸ್ವರ್ಗ ನರಕಗಳ ಬಿಡಿ, ಇವತ್ತಿನ ಯುವಕರು ಅನೇಕ ದುಶ್ಚಟಗಳಿಗೆ ಬಲಿಯಾಗಿದ್ದಾರೆ. ಓದಿದಂಥ ಹುಡುಗರು ನಿರುದ್ಯೋಗದ ಸಮಸ್ಯೆಯಿಂದ ಒಂದೇ ಸಮ ಬಳಲ್ತಾ ಇದ್ದಾರೆ. ಇಪ್ಪತ್ತೊಂದನೇ ಶತಮಾನದ ಇವತ್ತಿನ ದಿನಮಾನಗಳಲ್ಲೂ ಕೂಡ ಜಾತಿ ವ್ಯವಸ್ಥೆ ಹಾಗೆ ಸುಡ್ತಾ ಇದೆ. ಈ ಜಾತಿ ವ್ಯವಸ್ಥೆ ಎಷ್ಟು ಸುಡ್ತಾ ಇದೆ ಅಂದ್ರೆ ಇತ್ತೀಚೆಗೆ ದಿನಗಳಲ್ಲಿ ಮರ್ಯಾದೆ ಹತ್ಯೆಗಳು ಕೂಡ ನಡೀತಾ ಇವೆ. ಇಪ್ಪತ್ತೊಂದನೇ ಶತಮಾನದ ಇವತ್ತಿನ ದಿನಮಾನಗಳಲ್ಲೂ ಕೂಡ ಮರ್ಯಾದೆ ಹತ್ಯೆ ಅಂತ ಜಾತಿ ವ್ಯವಸ್ಥೆಯ ಮೇಲೆ, ಜಾತಿ ಅದು ಕೀಳು ಇದು ಶ್ರೇಷ್ಠ ಅನ್ನುವ ಭ್ರಮೆಯಲ್ಲಿ ನಾವೆಲ್ಲ ಮರ್ಯಾದೆ ಹತ್ಯೆಗಳನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ಆಸ್ಪದ ಕೊಡ್ತಾ ಇದೆ. ಮನುಷ್ಯ ಮನುಷ್ಯರ ನಡುವೆ ಕಂದಕಗಳು ಸೃಷ್ಟಿಯಾಗಿವೆ. ಮನುಷ್ಯ ಒಂದು ಜಾತಿಯಲ್ಲಿ ಕೀಳು ಅನ್ನೋ ಕಾರಣಕ್ಕಾಗಿ ಆತ ನನಗೆ ಮಲ ತಿನ್ನಿಸಿದಂಥ ಸಂಗತಿಗಳು ನಮ್ಮ ನಡುವೆ ನಿಗಿನಿಗಿ ಕೆಂಡದಂತೆ ಇವೆ. ಇವುಗಳ ಬಗ್ಗೆ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಗಳು ಒಂದು ಸಲ ಆದರೂ ಮಾತನಾಡಿದರೆ ಈ ದೇಶದ ಪ್ರಧಾನಿ ಕಣ್ ತೆರೆದು ಆ ಕಡೆ ಲಕ್ಷ್ಯ ಕೊಟ್ಟು ನೋಡ್ಬೋದಾಗಿತ್ತು. ಈ ಸ್ವರ್ಗ ನರಕಗಳು ಭ್ರಮೆ ಅಂತ ಅನ್ನೋದನ್ನು ಬಹಳ ಸಲ ಬಹಳಷ್ಟು ಜನ ಹೇಳಿಬಿಟ್ಟಿದ್ದಾರೆ ಈಗಾಗಲೇ. ಸ್ವರ್ಗ ನರಕವೆಲ್ಲ ಒಂದು ಕಡೆ ಹಾಡು ಬರ್ತದೆ ನೋಡಿ, ಸ್ವರ್ಗ ನರಕವೆಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕಾ ಉಸಿರಿರುವ ಕೊನೆಯ ತನಕ. ಸ್ವರ್ಗ ನರಕಗಳು ಇಲ್ಲೇ ಇವೆ, ಅವನು ಹುಡುಕೊಂಡು ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ. ಒಂದ್ ಕಡೆ ಸರ್ವಜ್ಞ ಕೂಡ ಹೇಳ್ತಾನೆ, ಬೆಚ್ಚನೆಯ ಮನೆ ಇರಲು ಬೆಚ್ಚನೆಯ ಮನೆ ಇರಲು ವೆಚ್ಚಕ್ಕೆ ಹೊನ್ನಿರಲು ಬೆಚ್ಚನೆಯ ಮನೆಯಿರಲು, ಬೆಚ್ಚನೆಯ ಮನೆಯಿರಲು ವೆಚ್ಚಕ್ಕೆ ಹೊನ್ನಿರಲು, ಇಚ್ಛೆಯ ಇಚ್ಛೆಯ ನರಿತು ನಡೆಯುವ ಸತಿ ಇರಲು, ಇಚ್ಛೆಯ ನರಿತು ನಡೆಯುವ ಸತಿ ಇರಲು ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞ. ಯಾರಿಗೆ ಬೇಡ ಬೇಕಾ ಸ್ವರ್ಗ? ಸ್ವರ್ಗ ಅಗತ್ಯನೇ ಇಲ್ಲ ನಮಗೆ, ನಮಗದು ಬೇಕು ಆಗಿಲ್ಲ. ಬೇಕಿದ್ರೆ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಗಳೇ, ನಿಮ್ಮಲ್ಲಿ ಒಂದು ನನ್ನ ವಿನಂತಿ ಅಂದರೆ, ಸ್ವರ್ಗಕ್ಕೆ ನಿಮ್ಮ ಜೊತೆ ಯಾರ್ಯಾರು ಬರ್ತಾರೋ ದಯವಿಟ್ಟು ಅವ್ರನ್ನ ಕರ್ಕೊಂಡು ಹೋಗಿ. ಈ ಭ್ರಮೆಗಳನ್ನು ಇಲ್ಲಿ ಸೃಷ್ಟಿ ಮಾಡಬೇಡಿ. ಇಂಥ ಭ್ರಮೆಗಳ ಮೂಲಕನೇ ಎಷ್ಟು ದಿನಂತ ಜನಸಾಮಾನ್ಯರ ಮನಸ್ಸಿಗೆ ಕೊಳೆಯನ್ನು ಹಾಕಲಿಕ್ಕೆ ಬಯಸ್ತೀರಿ ಅಂತ ನಾನಿಲ್ಲಿ ನಿಮ್ಮನ್ನು ಕೇಳಲಿಕ್ಕೆ ಬಯಸ್ತೇನೆ. ಒಂದು ಕಡೆ ಹಳೆ ಹಾಡಿದೆ ನೋಡು, ಇಲ್ಲೇ ಸ್ವರ್ಗ ಇಲ್ಲೇ ನರಕ ಮೇಲೆ ನಿಲ್ಲ ಸುಳ್ಳು, ಹುಟ್ಟು ಸಾವು ಎರಡರ ಮಧ್ಯೆ ಮೂರು ದಿನದ ಬಾಳು, ಏ ಮೂರು ದಿನದ ಬಾಳು, ಇಲ್ಲೇ ಸ್ವರ್ಗ ಇಲ್ಲೇ ನರಕ ಮೇಲೆ ನಿಲ್ಲ ಸುಳ್ಳು, ಹುಟ್ಟು ಸಾವು ಎರಡರ ಮಧ್ಯೆ ಮೂರು ದಿನದ ಬಾಳು, ಏ ಮೂರು ದಿನದ ಬಾಳು. ಇಂಥ ವಾಸ್ತವದ ಸಂಗತಿಗಳತ್ತ ದಯವಿಟ್ಟು ನೀವು ಗಮನ ಹರಿಸಿ. ಉಡುಪಿ ಮಠಕ್ಕೆ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಸಹಪಂಕ್ತಿ ಭೋಜ ಸಹಪಂಕ್ತಿ ಭೋಜನವನ್ನು ಏರ್ಪಡಿಸಿ. ಯಾರ ಮೇಲೆ ದ್ವೇಷವನ್ನು ಕಾರ್ತಕ್ಕಂಥ ಮಾತುಗಳನ್ನು ಆಡಬೇಡಿ. ಇವನಾರವ ಇವನಾರವ ಎನ್ನದೆ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಹೇಳುವ ಮಾತಿಗೆ ನೀವು ಅಪ್ಪಿಕೊಳ್ತೀರಿ ಅಂತ ನಾನು ಭಾವಿಸಿದ್ದೇನೆ, ಈಗಲೂ ಕೂಡ ಭಾವಿಸಿದ್ದೇನೆ. ಸ್ವರ್ಗ ನರಕಗಳು ನಮ್ಮ ಪರಿಕಲ್ಪನೆಯಲ್ಲಿ ಹುಟ್ಟಿದಂಥವು, ನಮ್ಮ ತಲೆಯಲ್ಲಿ ಹುಟ್ಟಿದಂಥವು. ತಲೆಯಲ್ಲಿ ಹುಟ್ಟಿವೆ, ಅವು ತಲೆಯಲ್ಲಿಯೇ ಸತ್ತು ಹೋಗ್ರಿ. ದುಷ್ಟ ಆಲೋಚನೆ ಯಾವ ಮನುಷ್ಯನಿಗೆ ಬರುತ್ತದೋ ಆತನಿಗೆ ಸ್ವರ್ಗ ನರಕದ ಕಲ್ಪನೆ ಒಳಗಡೆ ತುಂಬಿಕೊಳ್ತದೆ. ಅಂಥ ಸ್ವರ್ಗಕ್ಕೆ ಹೋಗುವ ಹೋಗುವುದಾಗಿದ್ದರೆ ತಾವೇ ಬಹಳಷ್ಟು ಜನ ಬ್ರಾಹ್ಮಣ ವ್ಯಕ್ತಿಗಳಿಗೆ ಅಥವಾ ಯಾರ್ಯಾರು ಇಚ್ಛೆ ಪಡ್ತಾರೋ ಅವರೆಲ್ಲರಿಗೆ ಸಂಸ್ಕೃತವನ್ನು ಕಲಿಸುವ ಮೂಲಕ ಅವರಿಗೆ ಸೀದಾ ಸ್ವರ್ಗಕ್ಕೆ ಕರ್ಕೊಂಡು ಹೋಗಿ ಯಾರು ಬೇಡ ಅಂತಾರೆ. ಯಾವ ಭಾಷೆನೂ ಕೀಳಲ್ಲ, ಯಾವ ಭಾಷೆಯೂ ಕನಿಷ್ಠ ಅಲ್ಲ. ಭಾಷೆ ಸಂವಹನಕ್ಕಾಗಿರ್ತಕ್ಕಂಥದ್ದು. ಭಾಷೆ ಒಂದು ಸಂಸ್ಕೃತಿಯನ್ನು ಹೇಳ್ತದೆ, ಭಾಷೆ ಒಂದು ಜೀವನ ವಿಧಾನ, ಜೀವನ ಪದ್ಧತಿಯನ್ನು ಹೇಳ್ತದೆ. ಸಂಸ್ಕೃತದ ಮೂಲಕ ನೀವು ಜನಗಳಿಗೆ ಮಾಡಿದಂಥ ಅನ್ಯಾಯ, ಅಸತ್ಯ, ಅಕ್ರಮಗಳು ಇವತ್ತು ಜನ ಓದ್ತಾ ಇದ್ದಾರೆ, ಅವನ್ನು ಗಮನಿಸಿದ್ದಾರೆ, ಅವುಗಳ ಅರ್ಥವನ್ನು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ ಕೂಡ.
ಆ ಸಂಸ್ಕೃತದ ಮೂಲಕ ಮೂಲಕ ತಾವು ದೇವಾನ ದೇವತೆಗಳಿಗೆ ಅಥವಾ ದೇವಾನ ದೇವತೆಗಳ ಹೆಸರಿನ ಮೇಲೆ ತಾವು ಮಾಡಿದಂಥ ರಂಜನೀಯವಾದಂಥ ಕಾರ್ಯಗಳು ನಮಗೆ ಈಗ ಗೊತ್ತಾಗಿವೆ. ದಯವಿಟ್ಟು ಇಂಥ ಬುವಾಬಾಜಿ ಕೆಲಸಗಳಿಗೆ ನೀವು ಹೋಗೋದು ಬೇಡ. ನೀವು ಮಾಡುವ ಕೆಲಸಗಳು ಬೆಟ್ಟದಷ್ಟಿವೆ. ಬೆಟ್ಟದಷ್ಟಿರುವ ಕೆಲಸದ ಕಡೆ ನೀವು ಗಮನ ಹರಿಸಿ ಹೊರತಾಗಿ ಅದು ಬಿಟ್ಟು ಆ ಕೆಲಸಕ್ಕೆ ಬರದಂಥ ಸುಮ್ಮನೆ ಸುಳ್ಳ ಇಲ್ಲದೇ ಇರತಕ್ಕಂಥ ಸ್ವರ್ಗ ನರಕಗಳ ಭಯವನ್ನು ಜನತೆ ಮೇಲೆ ಹೇರುವ ಮೂಲಕ ನಾವು ಶ್ರೇಷ್ಠ ನೀವು ಕನಿಷ್ಠ ಅಂತಕ್ಕಂಥ ಈ ಮನಸ್ಥಿತಿ ಅದಲ್ಲ, ಸಾಮಾಜಿಕ ಮನಸ್ಥಿತಿಗೆ ಮನಸ್ಥಿತಿಯನ್ನು ತಾವು ತಂದೊಡ್ಬಿಡ್ರಿ ಅಂತ ಹೇಳ್ತಾ, ಇದುವರೆಗೆ ಬಂದಂಥ ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.